ಬೆಂಗಳೂರಲ್ಲಿ ಬೇಜವಾಬ್ದಾರಿ ಜನ ಇದ್ದಾರೆ, ಎಲ್ಲ ಎತ್ಕೊಂಡ್ಬಿಟ್ಟು ಈ ಥರ ರೋಡಿಗೆ ತಳ್ತಾರೆ ನೋಡಿ. ಈ ಥರ ಎಲ್ಲ ರೋಡಿಗೆ ತಳ್ಳಿಬಿಟ್ಟು ರೋಡ್ನ ಹಾಳು ಮಾಡ್ತಾರೆ ಎಲ್ಲ ಫುಲ್ಲು. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ಬೆಂಗಳೂರಿನಲ್ಲಿ ಫುಲ್ ಕಸ ಎಲ್ಲೋಗುತ್ತೆ. ಬೆಂಗಳೂರಿನಲ್ಲಿ ಕಲೆಕ್ಟ್ ಆಗೋದು ಟೋಟಲ್ ಆಗಿ ಮೂರು ಸಾವಿರದಿಂದ ಆರೂವರೆ ಸಾವಿರ ಟನ್ನಷ್ಟು ಕಲೆಕ್ಟ್ ಆಗುತ್ತೆ. ಆ ಕಸ ಎಲ್ಲ ಎಲ್ಲೋಗುತ್ತೆ? ಆ ಲೆಕ್ಕಕ್ಕೆ ಯೋಚನೆ ಮಾಡಿ, ಒಂದು ತಿಂಗಳಿಗೆ ಎಷ್ಟು ಟನ್ ಆಗ್ತದೆ? ಒಂದು ಲಕ್ಷ ಎಂಬತ್ತು ಸಾವಿರ ಸಮಥಿಂಗ್ ಅಷ್ಟು ಟನ್ ಕಸ ಎಲ್ಲೋಗುತ್ತೆ, ಏನಾಗ್ತದೆ? ಒಂದೇ ಹತ್ರ ಹಾಕೋದಕ್ಕಂತೂ ಆಗಲ್ಲ. ಟನ್ಗಟ್ಟಲೆ ಡೈಲಿ ನಿನಗೆ ಆರೂವರೆ ಸಾವಿರ ಟನ್ನು ಅಂತಂದ್ರೆ ಏನು ತಮಾಷೆನಾ? ಅದೆಲ್ಲ ಎಲ್ಲಿ ಹಾಕ್ತಾರೆ ಯಾರಿಗೂ ಗೊತ್ತಿಲ್ಲ, ಏನು ಮಾಡ್ತಾರೆ ಗೊತ್ತಿಲ್ಲ. ನೋಡೋಣ ಈ ವಿಡಿಯೋದಲ್ಲಿ, ಸ್ಕಿಪ್ ಮಾಡದೆ ನೋಡಿ. ಆರೂವರೆ ಸಾವಿರ ಟನ್ನಲ್ಲಿ ನಿಮಗೆ ಕಸ ಕಲೆಕ್ಟ್ ಆಗೋದು ಹಂಡ್ರೆಡ್ ಪರ್ಸೆಂಟಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ. ಇನ್ನು ನಲ್ವತ್ತು ಪರ್ಸೆಂಟು ಎಲ್ಲ ಈ ಥರ ರೋಡುಗಳಲ್ಲಿ ಹಾಕಿರ್ತಾರೆ ನೋಡಿ. ಬೇಜವಾಬ್ದಾರಿ ಜನ, ಬೇಜವಾಬ್ದಾರಿ ಇರೋರು ಎಲ್ಲ ತಗೊಂಡು ತಗೊಂಡು ಈ ಥರನೇ ತುಂಬೋದು. ಆದರೆ ಪರ್ಫೆಕ್ಟಾಗಿ ಹಾಕೋರು ಅಂತಂದರೆ ಅಪಾರ್ಟ್ಮೆಂಟ್ ಅವ್ರು ನೋಡಪ್ಪ. ಈ ಅಪಾರ್ಟ್ಮೆಂಟ್ ಅವರು, ಈ ಫೈವ್ ಸ್ಟಾರ್ ಹೋಟೆಲ್ ಇರ್ಬೋದು, ಸೆವೆನ್ ಸ್ಟಾರ್ ಇರ್ಬೋದು, ಮತ್ತು ಸಣ್ಣ ಪುಟ್ಟ ಕೆಲವೊಂದು ಅಂಗಡಿಗಳು, ಅಂಥವ್ರದ್ದೆಲ್ಲ ಏನು ಮಾಡ್ತಾರೆ ಅಂದರೆ ಬಿ ಬಿ ಎಂ ಪಿ ಗಾಡಿಗೆ ನಮ್ಮ ಪೌರ ಕಾರ್ಮಿಕರು ಬಂದ್ಬಿಟ್ಟು ಅವ್ರ ಹತ್ರ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ, ಓಕೆನಾ? ಆದರೆ ನಮ್ಮ ಮನೆಗಳ ಹತ್ರ ಕೂಡ ಗಾಡಿ ಹೋಗುತ್ತೆ. ಗಾಡಿ ಹೋದರೂ ಕೂಡ ಅಲ್ಲಿ ಕಸವನ್ನು ಹಾಕಲ್ಲ, ಎತ್ಕೊಂಬಂದ್ಬಿಟ್ಟು ಎಲ್ಲ ರೋಡ್ ರೋಡ್ಗೆ ಎತ್ಕೊಂಬಂದ್ಬಿಟ್ಟು ಹಿಂಗೆ ಬಿಸಾಕ್ತಾರೆ. ಅವ್ರನ್ನೇನಂತಾರೆ? ಜ ಬೇಜವಾಬ್ದಾರಿ ಜನಗಳು. ಇನ್ನು ಬೇರೆ ಏನೋ ಅನ್ನಂಗಿದ್ರೆ ಕಾಮೆಂಟಲ್ಲಿ ಹೊಡೀರಿ, ಪರವಾಗಿಲ್ಲ, ಬೇಜಾರೇನು ಮಾಡ್ಕೊಳಲ್ಲ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾಕೆ ಅಂದರೆ ನಮ್ಮ ಬೆಂಗಳೂರು ಇಷ್ಟು ಮಾತ್ರ ಕ್ಲೀನಾಗಿದೆ ಅಂತಂದರೆ ನಮ್ಮ ಪೌರ ಕಾರ್ಮಿಕರಿಂದ ಇಷ್ಟು ಕ್ಲೀನಾಗಿದೆ. ಅವ್ರ ಜೊತೆ ಏನಾದರೂ ನಾವೇನೋ ಕೈ ಜೋಡಿಸಿದ್ರೆ ಇನ್ನೂ ಚೆನ್ನಾಗಿರ್ತದೆ, ಇನ್ನೂ ನೀಟಾಗಿರ್ತದೆ, ಇನ್ನೂ ಸಖತ್ತಾಗಿರುತ್ತೆ. ಆದರೆ ಎಲ್ಲ ಎತ್ಕೊಂಡ್ಬಿಟ್ಟು ಈ ಥರ ಡಿವೈಡ್ರ್ ಮೇಲೆ, ಸರಿನಾ, ಈ ಥರ ಎಲ್ಲ ಹಾಕ್ಬಿಟ್ಟು ಹೋದಾಗ ಏನಾಗುತ್ತೆ ಅಂತಂದರೆ ಆ ಕಸ ಈ ಹಸುಗಳು ಬರ್ತವೆ, ಅದನ್ನೆಲ್ಲ ಕೆಣಕ್ತದೆ. ಹಸುಗಳು ಬಂದಾದಮೇಲೆ ಮತ್ತು ಈ ಜನಗಳು ಕೆಲವೊಬ್ಬರು ಈ ಪ್ಲಾಸ್ಟಿಕ್ನೆಲ್ಲ ಆಯ್ಬೇಕು ಅಂತಂದರೆ ಬರ್ತಾರೆ, ಅಂಥವ್ರು ಸ್ವಲ್ಪ ಕಿತ್ತಾಕ್ತಾರೆ. ಅದರಲ್ಲಿ ನಾಯಿಗಳು ಬರ್ತವೆ, ನಾಯಿಗಳು ಬಂದ್ಬಿಟ್ಟು ಮೂಳೆಗೋಸ್ಕರ ಅದು ಸ್ವಲ್ಪ ಕಿತ್ತಾಕ್ತದೆ. ಎಲ್ಲ ಚೆಲ್ಲಾಡ್ಬಿಟ್ಟು ಫುಲ್ಲು ಈ ಮಳೆಗಾಲದಲ್ಲಿ ಬೇರೆ ಕಚ್ಚಿಪಿಚ್ಚಿ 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 ಆಗ್ತದೆ. ಆದರೆ ನಮ್ಮ ಪೌರ ಕಾರ್ಮಿಕರು ಅದನ್ನು ಎತ್ತಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಹೇಳಿ? ನೀರು ನೀರು ಎತ್ತೋದಕ್ಕಾಗಲ್ಲ, ಹಂಗೆ ಬಿಟ್ಬಿಡ್ತಾರೆ ಅದು ಎಷ್ಟೋ ದಿನ ಹಂಗೆ. ಯಾಕೆಂದರೆ ಡ್ರೈ ಆದ್ರೇ ಎತ್ತಕ್ಕಾಗೋದಲ್ವ, ಡ್ರೈ ಆಗಿಲ್ಲ ಅಂದರೆ ಹೆಂಗೆ ಎತ್ತಕ್ಕಾಗುತ್ತೆ? ನೀರು ನೀರು ಎತ್ತಕ್ಕಾಗಲ್ಲ. ಬೆಂಗಳೂರಲ್ಲಿ ನಲ್ವತ್ತು ಪರ್ಸೆಂಟ್ ಕಸ ಎಲ್ಲ ಅಲ್ಲಲ್ಲೇ ಹಾಗೇ ಇದ್ಬಿಡ್ತದೆ. ಅದರಿಂದ ಅರವತ್ತು ಪರ್ಸೆಂಟ್ ಮಾತ್ರ ಕಲೆಕ್ಟ್ ಆಗೋದಷ್ಟೇ. ಯಾವುದೇ ಕಾರಣಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕಲೆಕ್ಟ್ ಆಗೋ ಚಾನ್ಸೇ ಇಲ್ಲ. ಯಾಕೆ ಹೇಳಿ ಕಲೆಕ್ಟ್ ಆಗಲ್ಲ ಹೇಳಿ? ಅದು ನಮ್ಮಿಂದ, ಜನಗಳಿಂದ. ಜನಗಳು ರೋಡ್ಗೆ ಹಾಕಲಿಲ್ಲ ಅಂತಂದರೆ ಯಾಕಾಗಲ್ಲ?
ಜನಗಳು ರೋಡ್ಗೆ ಹಾಕ್ತೀರಾ, ಮನೆ ಹತ್ರನೇ ಗಾಡಿಗೆ ಕಸ ಕೊಟ್ಬಿಟ್ರೆ ನಿನಗೆ ಎಲ್ಲನೂ ಕಲೆಕ್ಟ್ ಆಗುತ್ತೆ. ನಮ್ಮ ಬೆಂಗಳೂರು ಕೂಡ ನೀಟಾಗಿರ್ತದೆ. ನಮ್ಮ ಪೌರ ಪೌರ್ವ ಕಾರ್ಮಿಕರ ಜೊತೆ ಕೈ ಜೋಡಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಹೇಳೋದಿಷ್ಟೇ, ಯಾರು ರೋಡ್ ಮೇಲೆ ಕಸವನ್ನು ಹಾಕಕ್ಕೆ ಹೋಗ್ಬೇಡಿ. ಕಸವನ್ನು ಹಾಕ್ಬಿಟ್ಟು ಸುಮ್ಮನೆ ಪರಿಸರ ಹಾಳಾಗ್ತದೆ. ಜೊತೆಗೆ ಮೈನ್ ಮೈನ್ ರೋಡಲ್ಲೆಲ್ಲ ತಗೊಂಡು ಹಾಕೋದ್ರಿಂದ ಏನಾಗುತ್ತೆ, ರೋಡುಗಳೆಲ್ಲ ಕಿತ್ತೋಗ್ತದೆ, ಅಲ್ಲಿ ನೀರು ನಿಂತ್ಬಿಟ್ಟು. ಈಗಲೇ ನಮ್ಮ ಬೆಂಗಳೂರು ರೋಡು ಗೊತ್ತಲ್ಲ, ಅಲ್ಲೆಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಿತ್ತೋಗಿರೋ, ಎಲ್ಲ ಪ್ಯಾಚಪ್ಪೇ ಹಾಕಿದ್ದಾರೆ, ಸರಿನಾ? ಅದರಲ್ಲೂ ಇನ್ನು ಈ ಥರ ಆದ್ರೆಗನ ಆಗಲ್ಲ. ದಯವಿಟ್ಟು ಯಾರೂ ಅಷ್ಟೇ ಕಸವನ್ನು ಹಾಕಕ್ಕೆ ಹೋಗ್ಬೇಡಿ. ಎತ್ಕೊಂಬಂದ್ಬಿಟ್ಟು ಸೀದಾ ಗಾಡಿಗೆ ಕೊಡಿ. ಗಾಡಿ ನಿಮ್ಮ ಮನೆ ಮನೆ ಹತ್ರನೇ ಬರ್ತದೆ. ಮನೆ ಮನೆ ಹತ್ರ ಬರಲಿಲ್ಲ ಅಂತಂದರೆ ಒಂದು ಏರಿಯಾಗೆ ಪರ್ಟಿಕ್ಯುಲರ್ ಈ ಥರ ಜಾಗ ಇರುತ್ತೆ ಕಸವನ್ನು ಹಾಕೋದಕ್ಕಂತ, ಅಲ್ಲಿ ಹಾಕಿ. ಅದು ಬಿಟ್ಬಿಟ್ಟು ಈ ಡಿವೈಡರ್ ಮೇಲೆ ಹತ್ಕೊಂಬಂದು ಹಾಕೋದು, ಅಲ್ಲೆಲ್ಲ ಬಿಸಾಕ್ಬಿಟ್ಟು ಹೋಗ್ಬಿಡೋದು, ಆ ಥರ ಮಾಡೋಕೆ ಹೋಗ್ಬೇಡಿ. ಅದು ಅದು ಬೇಜವಾಬ್ದಾರಿ ಅಂತಾರೆ. ಕೆಲವರು ನೋಡಿದ್ದೀನಿ ನಾನು, ಸ್ಟೈಲಾಗಿ ಬಂದ್ಬಿಟ್ಟು ಎಸ್ಬಿಟ್ಟು ಹೋಗ್ತಾ ಇರ್ತಾರೆ. ಏನು ಕೈನೇ ಮುಂದೆ ನೋಡಲ್ಲ ಹೋಗ್ರು. ಹುಡುಗರೆಲ್ಲನೂ ಆಗಲಿ ಎಲ್ಲ ಅಷ್ಟೇ, ನಾಯಿನ ಹಿಡ್ಕೊಂಬರ್ತಾರೆ. ನಾಯಿನ ಹಿಡ್ಕೊಂಡ್ಬಿಟ್ಟು ಜೊತೆಲ್ಲ ಒಂದು ಕವರ್ ಇಟ್ಕೊಂಬರ್ತಾರೆ. ಎತ್ಕೊಂಡ್ಬಿಟ್ಟು ಎಲ್ಲಿ ಸಿಕ್ಕಿರ ಅಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ ಹೋಗಿ. ಒಬ್ಬ ಏನಾದರೂ ಅಲ್ಲಿ ಕಸ ಹಾಕ್ದ ಅಂತಂದರೆ ಇನ್ನೊಬ್ಬನು ಅಲ್ಲಿ ಬಂದು ಕಸ ಹಾಕ್ತಾರೆ. ಯಾರೋ ಕಸ ಹಾಕಿದ್ರೆ ನಾನು ಹಾಕಂತಡಿ ಅಂತ ಅಂದ್ಬಿಟ್ಟು ಈ ಥರ ಕಸ ಹಾಕ್ತಾರೆ. ಒಂದು ಹತ್ರ ಕಸ ಹಾಕಿಲ್ಲ ಅಂತಂದರೆ ಯಾರೂ ಹಾಕಲ್ಲ ಅಲ್ಲಿ. ಒಬ್ಬ ಶುರು ಮಾಡಿದ್ರೆ ಎಲ್ಲರೂ ಹಾಕ್ತಾರೆ. ಈ ಥರ ಆಗ್ತೈತೆ. ದಯವಿಟ್ಟು ಯಾರು ಕಸವನ್ನು ಹಾಕಕ್ಕೆ ಹೋಗಬೇಡಿ. ನಾವು ಕೆಲವೊಂದು ಕಡೆ ಕಸ ಹಾಕ್ಬಾರ್ದು ಅಂತಂದರೆ ಏನು ಮಾಡ್ಬೇಕು ಗೊತ್ತಾ? ಒಂದು ಟ್ರಿಕ್ ಉಪಯೋಗಿಸಿದ್ದಾರೆ, ಸರಿನಾ? ನಾನು ತೋರಿಸ್ತೀನಿ ನೋಡಿ ಮೊದಲೀಗ. ನೋಡಿ ಇಲ್ಲಿ ಮುಂಚೆ ಇಲ್ಲಿ ತುಂಬ ಕಸ ಹಾಕ್ತಾಯಿದ್ರು ಇಲ್ಲಿ, ಸರಿನಾ? ಇಲ್ಲೊಂದು ಟ್ರಿಕ್ ಉಪಯೋಗಿಸಿದ್ರು. ಏನಿರ್ಬೋದು ಇಲ್ಲಿ? ಫುಲ್ ದಿಂಡುಗಳು ಹಾಕ್ಬಿಟ್ಟು ಇಲ್ಲಿ ಅಲ್ಲೊಂದು ಅಲ್ಲೊಂದು ಈ ಥರ ನೋಡಿ ಸಿಮೆಂಟ್ ದಿಂಡು ಹಾಕ್ಬಿಟ್ಟು ಇಲ್ಲಿ ಎಲ್ಲ ಫುಲ್ಲು ಚಪ್ಪಲಿ ಹಾರಗಳನ್ನ ಹಾಕಿದ್ದಾರೆ. ಇಲ್ಲೇನೋ ಕಸ ಹಾಕಿದರೆ ಅವ್ರು ಚಪ್ಪಲಿಯಲ್ಲಿ ಹೊಡೆದಂಗೆ ಅನಿಸುತ್ತೆ ಮೋಸ್ಟ್ಲಿ. ಈ ರೀತಿ ಮಾಡ್ದನಿಂದ ಈ ಏರಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಆಲ್ಮೋಸ್ಟು ಮೈನ್ ಮೈನ್ ರೋಡ್ಗಳೆಲ್ಲ ಎಲ್ಲೆಲ್ಲೆಲ್ಲ ಹಾಕ್ತಾರೋ ಅಲ್ಲೆಲ್ಲ ಈ ಥರ ಚಪ್ಪಲಿ ಹಾರ ಹಾಕ್ಬಿಟ್ಟು ಫುಲ್ಲು ಹಾಕಿದ್ದಾರೆ ನೋಡಿ. ಒಬ್ಬರು ಕಸ ಹಾಕ್ತಿಲ್ಲ. ಒಂದು ತಿಂಗಳಾಯ್ತು ಆಲ್ಮೋಸ್ಟ್ ಇಲ್ಲಿ ಮಾಡಿ ಈ ಥರ. ಒಂದು ತಿಂಗಳಿಂದ ಒಬ್ಬರು ಕಸ ಹಾಕ್ತಿಲ್ಲ. ತುಂಬ ಕಡೆ ಇದೇ ಥರನೇ ಇದೆ. ಈ ಏರಿಯಾದಲ್ಲಿ, ನಮ್ಮ ನಾನಿರೋ ಏರಿಯಾದಲ್ಲಿ ಪರ್ಟಿಕ್ಯುಲರ್ ಆಗಿ ಈ ಥರ ಮಾಡಿದ್ದಾರೆ ಗುರು. ಈ ಥರ ಮಾಡಬೇಕು ಗುರು. ಮೈನ್ ಮೈನ್ ಎಲ್ಲೆಲ್ಲಿ ಕಸ ಹಾಕ್ತಾರೆ ಅಲ್ಲೆಲ್ಲ ಹೋಗ್ಬಿಟ್ಟು ಈ ಥರ ಒಂದೊಂದು ದಿಂಡು ನಿಲ್ಲಿಸ್ಬಿಟ್ಟು ಈ ಥರ ಚಪ್ಪಲಿ ಹಾಕ್ಬೇಕು ಗುರು. ಈ ಚಪ್ಪಲಿಗೆ ಮರ್ಯಾದೆ ಕೊಡ್ತಾರೆ ಅನ್ಸ್ತದೆ ಜನ ಮೋಸ್ಟ್ಲಿ, ಸರಿನಾ? ಈ ಚಪ್ಪಲಿಗೆ ಮರ್ಯಾದೆ ಕೊಡೋದಕ್ಕೆ ಮೋಸ್ಟ್ಲಿ ಇಲ್ಲಿ ಯಾರೂ ಕಸನೇ ಹಾಕ್ತಾ ಇಲ್ಲ ನೋಡಿ ಈಗ. ಈ ಥರ ಮಾಡಬೇಕು. ಈ ಥರ ಮಾಡಿದ್ರೆ ಅವಾಗೇನೋ ಬುದ್ಧಿ ಬರುತ್ತೇನೋ ಮೋಸ್ಟ್ಲಿ, ಇಲ್ಲಾಂದರೆ ಬುದ್ಧಿ ಬರಲ್ಲ ಗುರು. ಈ ಮನೆಗಳ ಹತ್ರ ಎಲ್ಲ ಹೋಗ್ಬಿಟ್ಟು ಸಣ್ಣ ಪುಟ್ಟ ಗಾಡಿಯೆಲ್ಲ ಹೋಗ್ಬಿಟ್ಟು ಈ ಕಸನೆಲ್ಲ ಕಲೆಕ್ಟ್ ಮಾಡ್ಕೊಂಬರ್ತಾರಲ್ಲ, ಕಸನೆಲ್ಲ ಕಲೆಕ್ಟ್ ಮಾಡ್ಕೊಂಬಂದ್ಮೇಲೆ ಎಲ್ಲ ಏರಿಯಾದಲ್ಲೂ ಅಷ್ಟೇ ಒಂದು ಜಾಗ ಅಂತಿರ್ತದೆ. ಯಾಕೆ ಅಂದರೆ ದೊಡ್ಡ ಗಾಡಿಗೆ ಡಂಪ್ ಮಾಡೋದಕ್ಕೋಸ್ಕರಾಗಿ ಅದೇ ಜಾಗ ಅದೇ ಥರನೇ ಇಲ್ಲೊಂದು ಒಂದು ಲೊಕೇಶನ್ಗೆ ನಾನು ಬಂದಿದ್ದೀನಿ ನೋಡಿ. ಇಲ್ಲಿ ಬಂದು ಡಂಪ್ ಮಾಡ್ತಾರೆ ದೊಡ್ಡ ಗಾಡಿಗೆ.
ಗುರು, ಈಗ ಕಸ ಎಲ್ಲ ಚಿಕ್ಕ ಗಾಡಿಗಳೆಲ್ಲ ಬಂದು ದೊಡ್ಡ ಗಾಡಿಗೆಲ್ಲ ಲೋಡ್ ಆಯಿತು. ಈಗ ಡಂಪಿಂಗ್ ಪ್ಲೇಸ್ಗೆ ಹೋಗ್ಬೇಕಾಗುತ್ತೆ. ನಮ್ಮ ಬೆಂಗಳೂರಲ್ಲಿ ಡಂಪಿಂಗ್ ಪ್ಲೇಸ್ ಬಂದ್ಬಿಟ್ಟು ಹತ್ತರಿಂದ ಹದಿನೈದು ಪ್ಲೇಸ್ ಇದೆ. ಅದರಲ್ಲಿ ದೊಡ್ಡ ದೊಡ್ಡದೆಲ್ಲ ಇರೋದು ನೂರು ನೂರು ಎಕರೆ, ಇನ್ನೂರು ಎಕರೆ, ಮುನ್ನೂರು ಎಕರೆ, ನಾನ್ನೂರು ಎಕರೆ ಈ ಥರ ಡಂಪಿಂಗ್ ಪ್ಲೇಸ್ಗಳಿದ್ದಾವೆ. ಆ ಥರದೊಂದು ಡಂಪಿಂಗ್ ಪ್ಲೇಸ್ಗೆ ಈಗ ನಾನು ಒಂದು ಪ್ಲೇಸ್ಗೆ ನಾನು ಹೋಗ್ತಾ ಇದ್ದೀನಿ. ಈಗ ನಾವು ಗಾಡಿನ ಲೋಡ್ ಮಾಡಿಕೊಂಡು ಈಗ ಡಂಪಿಂಗ್ ಪ್ಲಾಟ್ಗೆ ಹೋಗ್ತಾ ಇದ್ದೀವಿ. ಆವಾಗಲೇ ಹೇಳ್ದಂಗೆ ನಾನು ಬೆಂಗಳೂರು ಕಸನ ಫುಲ್ ಎತ್ಕೊಂಬಂದು ಡಂಪ್ ಮಾಡೋ ಜಾಗಕ್ಕೆ ಬಂದೆ. ಡಂಪ್ ಮಾಡೋ ಜಾಗದಲ್ಲಿ ಪರ್ಮಿಷನ್ ಕೊಡಲ್ಲ ಅಂತಂದರು. ಇಲ್ಲಿ ಯಾಕೆ ಅಂತಂದರೆ ಪರ್ಮಿಷನ್ ಕೊಡಲ್ಲ ಅಂದರೆ ಇವ್ರು ಏನು ಮಾಡ್ತಾರೆ ಅಂದರೆ ಬೆಂಗಳೂರಲ್ಲಿ ಕಸನೆಲ್ಲ ತಂದುಬಿಟ್ಟು ಇಲ್ಲಿ ಆ್ಯಕ್ಚುಲಿ ಭೂಮಿ ಒಳಗಡೆ ತೋಡ್ಬಿಟ್ಟು ಭೂಮಿ ಒಳಗಡೆ ಮುಚ್ತಾರೆ. ಅದರಿಂದ ಇವರು ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡ್ತಾಯಿಲ್ಲ ಇಲ್ಲಿ. ಯಾಕೆ ಅಂತ ಇವ್ರೇನಾದ್ರು ಗೊಬ್ಬರ ಮಾಡೋಂಗಿದ್ದಿದ್ರೆ, ನ್ಯಾಯನೀತಿನ ಕರೆಕ್ಟಾಗಿ ಮಾಡೋಂಗಿದ್ರೆ ಅವ್ರು ಪರ್ಮಿಷನ್ ಕೊಡೋರೇನೋ ಗೊತ್ತಿಲ್ಲ. ಬಟ್ ಇಲ್ಲಿ ಪರ್ಮಿಷನ್ ಕೊಡ್ತಾ ಇಲ್ಲ. ಅವ್ರು ಮಾಡ್ತಿರೋದೇ ಕೆಟ್ಟದ ಅನಿಸ್ತೈತೆ ನನಗೆ ಗೊತ್ತಿರೋ ಮಟ್ಟಿಗೆ. ಎತ್ಕೊಂಡು ಹೋಗ್ಬಿಟ್ಟು ಎಲ್ಲ ಭೂಮಿಯಲ್ಲಿ ಮುಚ್ತಾ ಇರೋದನ್ನು ಯಾರು ಪರ್ಮಿಷನ್ ಕೊಡ್ತಾರೆ? ಹೋಗ್ತಾರೆ, ಡೆಂಪ್ ಮಾಡ್ತಾರೆ, ಬರ್ತಾರೆ. ಆ ಜೆ ಸಿ ಪಿಗಳಲ್ಲೆಲ್ಲ ಫುಲ್ಲು ಸದರ ಮಾಡಿ ಫುಲ್ಲೆಲ್ಲ ಮಣ್ಣೊಳಗಡೆ ಮುಚ್ತಾ ಇದಾರೆ ಅಷ್ಟೇ ಇಲ್ಲಿ ಆಗ್ತಿರೋದು. ಆದರೆ ಒಂದು ಮೂರು ಕಡೆ ಮಾತ್ರ ಗೊಬ್ಬರ ಮಾಡೋವಂಥ ಮಿಷಿನ್ಗಳಿದಾವಂತೆ, ದೊಡ್ಡ ದೊಡ್ಡ ಗೋಡನ್ಗಳಿದ್ದಾವೆ ಅಂತ ಹೇಳ್ತಾರೆ ಗೂಗಲ್ ಪ್ರಕಾರವಾಗಿ ನೋಡಿದ್ರು ಕೂಡ. ಆದರೆ ಗೂಗಲ್ ಪ್ರಕಾರವಾಗಿ ತುಂಬ ಗೋಡನ್ಸ್ ಕಾಣಿಸ್ತವೆ. ಅದು ಆದರೆ ಇರೋದು ಮಾತ್ರ ಈ ಥರ ಲ್ಯಾಂಡ್ ಸೈಟ್ ಮಾತ್ರ ಇರೋದು ಒಂದು ಹತ್ತರಿಂದ ಹದಿನೈದು ಇದಾವೆ ಅಷ್ಟೇ. ಅದರಲ್ಲಿ ಮೂರು ಗೊಬ್ಬರ ಮಾಡೋವಂಥ ಗೋಡನ್ಗಳಿದ್ದಾವೆ ಅಂತ ಹೇಳ್ತಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಕಸ ಎಲ್ಲ ಬಂದ್ಬಿಟ್ಟು ಇಲ್ಲಿ ಬರ್ತವೆ, ಡೆಂಪ್ ಮಾಡ್ತಾರೆ, ಫುಲ್ ಜೆ ಸಿ ಪಿಗಳೆಲ್ಲ ಹಳ್ಳಕ್ಕೆ ತೋಡ್ತಾರೆ, ಮುಚ್ತಾರೆ ಅಷ್ಟೇ. ಇನ್ನೇನು ಇಲ್ಲ ಇಲ್ಲಿ. ಇಷ್ಟೇ ಕಸ ಹಾಕ್ತಾರೋದು ಇಲ್ಲೆಲ್ಲ ಬೆಂಗಳೂರು ಕಸ ಫುಲ್. ಇಲ್ಲೆಲ್ಲ ಹಳ್ಳಿ ಆ ಕಡೆ ಈ ಕಡೆ ಇರೋರ್ದೆಲ್ಲ ಏನು ಬೆಂಕಿ ಇಟ್ಟರೆ ಅಷ್ಟೇ ಫುಲ್ಲು ಸರ್ವ ನಾಶ ಆಗೋಗ್ಬಿಡ್ತಾವೆ. ಬೆಂಕಿ ಯಾರು ಹಿಡಿಯಲ್ಲ ಆ್ಯಕ್ಚುಲಿ. ಎಲ್ಲ ಫುಲ್ಲು ಹಳ್ಳಕ್ಕೆ ತೋಡ್ಬಿಟ್ಟು ಮುಚ್ತಾ ಇದಾರೆ ಅಷ್ಟೇ. ಆದರೆ ಇಲ್ಲಿ ಬಾಂಗ್ಲಾದೇಶದವರು ಕೆಲವೊಬ್ಬರೆಲ್ಲ ಇದ್ದಾರೆ. ಇಲ್ಲಿ ಎಲ್ಲ ಹೊರ್ಗನೆಯವರು ಬಂದುಬಿಟ್ಟು ಬಾಂಗ್ಲಾದೇಶದವ್ರು ಅನಿಸುತ್ತೆ. ಇಲ್ಲೆಲ್ಲ ವೇಸ್ಟೇಜ್ ಎಲ್ಲ ವಾಟರ್ ಬಾಟ್ಲು, ಪ್ಲಾಸ್ಟಿಕ್ ಏನಿದೆ ಎಲ್ಲ ಹಾಕೊಂಬಂದು ಎಲ್ಲ ಲಾಟ್ ಹಾಕ್ಕೊಂಬಿಟ್ಟಿದ್ದಾರೆ. ಅವನಿಂದ ನನಗೆ ಯಾರೊಬ್ಬರು ಫುಲ್ ಟಾರ್ಚರ್ ಮಾಡ್ತಿದ್ದಾರೆ, ಇಲ್ಲಿ ವಿಡಿಯೋ ಮಾಡೋಂಗಿಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು. ಆ ಬಿ ವಿ ಎಂ ಪುರ ಆ ಕಡೆ ಇರೋರು ನೋಡ್ರೆ ಅಲ್ಲಿಂದ ಆ ಕಡೆ ವಿಡಿಯೋ ಮಾಡ್ಕೊ, ಬಟ್ ಒಳಗಡೆ ಎಲ್ಲ ನಾವು ಬಿಡಲ್ಲ ಅಂತಂದರು. ಬಟ್ ಈ ಕಡೆ ಬಂದ್ರಾಗನ ಫುಲ್ ಎಲ್ಲ ಬಾಂಗ್ಲಾದೇಶದವ್ರು ಯಾರೋ ಬಂದ್ಬಿಟ್ಟು ನಂಗೆ ಫುಲ್ ಟಾರ್ಚರ್ ಮಾಡ್ತಾನಿದ್ದಾರೆ. ಎಲ್ಲ ಈ ಥರ ಲಾಟ್ ಹಾಕ್ಕೊಂಡಿದ್ದಾರೆ ನೋಡಿ.
ಫುಲ್ ಈ ಥರ ಲಾಟ್ ಹಾಕ್ಕೊಂಡಿದ್ದಾರೆ ಎಲ್ಲ ಫುಲ್ಲು. ಈ ದೊಡ್ಡ ಸೈಟೇ ಇದಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ, ದೊಡ್ಡದಾಗೇ ಇದಿಲ್ಲ. ಇವರೆಲ್ಲ ಬಾಂಗ್ಲಾದೇಶದವರೇ ಬಂದ್ಬಿಟ್ಟು ಇಲ್ಲಿ ಪ್ಲಾಸ್ಟಿಕ್ನ ಹಾಕ್ಕೊಂಡು ಫುಲ್ ಎಲ್ಲ ಅಲ್ಲಿಂದ ಎತ್ಕೊಂಬರ್ತಾರೆ. ಅದರಲ್ಲಿ ಅವರು ಹೋಗ್ಬಿಟ್ಟು ಎತ್ಕೊಂಬಂದು ಇಲ್ಲಿ ಹಾಕ್ಕೊಬೋದು, ಬಟ್ ನಾವು ಹೋಗಿ ವಿಡಿಯೋ ಮಾಡೋಂಗಿಲ್ಲ. ಇದೆಂಥ ಪರಿಸ್ಥಿತಿ ಗುರು, ಗೊತ್ತಾಗ್ತಿಲ್ಲ ಏನು ಅಂತ. ಅವ್ರು ಮಾಡ್ತಿರೋದಂತೂ ಕರೆಕ್ಟ್ ಅಲ್ಲ ಅನಿಸ್ತೈತೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಕರೆಕ್ಟ್ ಇರೋ ಜಾಗದಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡ್ತಾರೆ, ಎಲ್ಲಿ ಕರೆಕ್ಟ್ ಇರಲ್ಲೋ ಅಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಗೊತ್ತಾಯಿತು. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಇನ್ನೆಲ್ಲೋ ಬೇರೆ ಕಡೆಯಿಂದ ಹೋಗಿ ವಿಡಿಯೋ ಮಾಡೋಣ ಅಂದರೆ ಸುಮ್ಮನೆ ಯಾಕೆ ತಪ್ಪು, ಬೇಡ. ಗೊತ್ತಾಗುತ್ತಲ್ಲ, ಹೇಳಿದ್ರೆ ಸಾಕು. ನನಗೆ ಗೊತ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ. ನಾನು ನೋಡಿಲ್ಲ, ಬಟ್ ನೋಡಿರೋರು ಹೇಳ್ತಾರಲ್ವ, ತುಂಬ ವಿಡಿಯೋಸ್ ಇದಾವೆ ಯೂಟ್ಯೂಬಲ್ಲಿ, ಅದರಲ್ಲೂ ಗೊತ್ತಾಗುತ್ತಲ್ವ. ಆ ಒಂದು ಕಾರಣಕ್ಕೆ ಕೆಟ್ಟದಾಗಿ ತೋರಿಸ್ತಾರೆ, ಹಂಗೆ ತೋರಿಸ್ತಾರೆ, ಹಿಂಗೆ ತೋರಿಸ್ತಾರೆ ಅನ್ನೋದು ಕಾರಣಕ್ಕೆ ಅವರು ವಿಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿಕೊಂಡು, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಇದೇ ಥರ ವಿಡಿಯೋಸ್ ಮಾಡ್ತೀನಿ. ಓಕೆ.